ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಹಲವು ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಓವರ್ ನೈಟ್ ಬರುವಂತಹ ಅಪ್ಡೇಟ್ಗಳನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಇಲ್ಲಿವರೆಗೂ ಬಂದಿದ್ದಾವೆ ಅಂತ. ಮೊದಲನೇದಾಗಿ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಟೈಟನ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ಗ್ರೋತ್ ಇದೆ, around 9% year on year growth ಕಂಡು ಬಂದಿದೆ ನೋಡಬಹುದು. 61 ಹೊಸ ಸ್ಟೋರ್ಸ್ ಕೂಡ ಆಡ್ ಆಗಿದೆ. ಆದ್ರೆ ಎಕ್ಸ್ಪೆಕ್ಟೇಷನ್ ಅನ್ನ ಮೀಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಕುತೂಹಲ ಇದೆ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ಗ್ರೋತ್ ಇದೆ, ಬಟ್ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿಲ್ಲ. ಸೊ ಹಾಗಾಗಿ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ತುಂಬಾ ಒಳ್ಳೆ ಸ್ಟಾಕ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಸಲುವಾಗಿ ಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಟ್ ತಾಳ್ಮೆ ಇರಬೇಕು. ಓವರ್ ನೈಟ್ ಏನೂ ಆಗೋದಿಲ್ಲ. ತಾಳ್ಮೆ ಇದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ. ಸೊ ಟೈಟನ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಬರುತ್ತೆ, ಬಿಸ್ನೆಸ್ ಅಪ್ಡೇಟ್ಗೆ ರಿಯಾಕ್ಷನ್ ಹೇಗಿರುತ್ತೆ ಮಾರ್ಕೆಟ್ ಇಂದ ಅಂತ. ನಂತರ ಮಾರಿಕೋ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ, ಚೆನ್ನಾಗಿದೆ. ಜೊತೆಗೆ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದೇ ರೀತಿ ಬಂದಿದೆ. ಇನ್ ಲೈನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಇಲ್ಲ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಇಲ್ಲ. ಓವರ್ ಆಲ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ತುಂಬಾ ಒಳ್ಳೆ ಕಂಪನಿ ಇದು ಕೂಡ, ಬಟ್ ಸ್ಲೋ ಮೂವಿಂಗ್ ಸ್ಟಾಕ್. ಇದ್ರ ಬಗ್ಗೆ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಸ್ಲೋ ಅಂಡ್ ಸ್ಟಡಿ ಆಗಿ ಮೇಲೆ ಹೋಗುವಂತಹ ಸ್ಟಾಕ್. ಹಾಗಾಗಿ ತುಂಬಾ ತಾಳ್ಮೆ ಇರಬೇಕು ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ. ನಂತರ ಡಾಬರ್ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಸೇಮ್ ಬಿಸ್ನೆಸ್ ಅಪ್ಡೇಟ್ಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇಲ್ಲೂ ಕೂಡ ಇನ್ ಲೈನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಇಲ್ಲ ಅಥವಾ ಡೌನ್ ಫಾಲ್ ಕೂಡ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಡಾಬರ್ದು ಕೂಡ. ಈವನ್ ಅದಾನಿ ವಿಲ್ಮಾರ್ ಕೂಡ ಸೇಮ್ ಪರ್ಫಾರ್ಮೆನ್ಸ್. ಮೂರು FMCG ಕಂಪನಿಗಳು ಇನ್ ಲೈನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ. ರಿಸಲ್ಟ್ ಹೇಗಿರುತ್ತೋ ಗೊತ್ತಿಲ್ಲ, ಬಟ್ ಬಿಸ್ನೆಸ್ ಅಪ್ಡೇಟ್ಸ್ ಏನಿದೆ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈ ಮೂರು ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಅದಾನಿ ವಿಲ್ಮಾರ್, ಡಾಬರ್ ಇಂಡಿಯಾ, ನಂತರ ಮಾರಿಕೋ. ನಂತರ ಕ್ಯೂಪಿಡ್, ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಲಾಸ್ಟ್ 3-4 ಡೇಸ್ ಅಲ್ಲಿ ಬಂದಿದ್ದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಒಂದು ರಿಸ್ಕಿ ಸ್ಟಾಕ್. ಯಾಕೆ ರಿಸ್ಕಿ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, ಬರೀ 2300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಇತ್ತೀಚೆಗೆ ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಸೊ ಒನ್ ಇಯರ್ ಅಲ್ಲಿ ನೋಡಬಹುದು, 639% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಜೊತೆಗೆ ಲಾಸ್ಟ್ ಮಾರ್ಚ್ 1 ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಥವಾ ಡೌನ್ ಫಾಲ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಅರೌಂಡ್ 35% ಡೌನ್ ಆಗಿದೆ ಸ್ಟಾಕ್. ಸ್ಟೀಪ್ ಡೌನ್ ಫಾಲ್ ಕೂಡ ಕಂಡು ಬಂದಿತ್ತು, ನಿಯರ್ಲಿ 30%. ನಂತರ ಕಮ್ ಬ್ಯಾಕ್ ಕಂಡು ಬಂತು, ನಂತರ ಡೌನ್ ಆಗಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಾಗ ಅಬ್ವಿಯಸ್ಲಿ ಪ್ರಶ್ನೆಗಳು ಜಾಸ್ತಿ ಬರ್ತಾ ಇರುತ್ತೆ. ಯಾಕಂದ್ರೆ ರಿಟೇಲ್ ಇನ್ವೆಸ್ಟರ್ ಮಾಡುವಂತ ತಪ್ಪೇನಂತಂದ್ರೆ ಎಕ್ಸಾಕ್ಟ್ ಈ ರೀತಿ ರ್ಯಾಲಿಯನ್ನ ನೋಡಿ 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 ಕೊನೆಗೆ ಇಲ್ಲೆಲ್ಲಾದ್ರೂ ಬೈ ಮಾಡಿರ್ತಾರೆ.
ನಂತರ ಸ್ಟಾಕ್ ಡೌನ್ ಆದಾಗ ಭಯ ಇದ್ದದ್ದೇ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರ್ಯಾಲಿಯನ್ನ ನೋಡಿ ಖಂಡಿತ ಯಾವ ಸ್ಟಾಕ್ ಅನ್ನು ಕೂಡ ಬೈ ಮಾಡಬೇಡಿ. ಅದು Cupid ಆಗಿರ್ಲಿ ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗಿರ್ಲಿ. ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಬಿಸ್ನೆಸ್ ಅಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ, ಒಳ್ಳೆ ಪ್ರಮಾಣದ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ, ಬಿಸ್ನೆಸ್ ಗ್ರೋತ್ ಆಗ್ತಿದೆ ಅಂತಂದ್ರೆ ಅಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ. ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಇನ್ ಕೇಸ್ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಓಕೆ, ತೊಂದರೆ ಇಲ್ಲ, ಜಸ್ಟ್ ಹೋಲ್ಡ್ ಮಾಡಬೇಕು ಅಷ್ಟೇ ಡೌನ್ ಆದಾಗ. ಇನ್ ಕೇಸ್ ಕಂಪನಿಯನ್ನ ಸ್ಟಡಿ ಮಾಡಿಲ್ಲ, ಜಸ್ಟ್ ಈ ರ್ಯಾಲಿಯನ್ನ ನೋಡಿ ಬೈ ಮಾಡಿದೀನಿ ಅಂತಂದ್ರೆ ಖಂಡಿತ ನೀವು ಲಾಸ್ ಮಾಡ್ಕೊಳ್ತೀರಿ ಸ್ಟಾಕ್ ಗಳಲ್ಲಿ. ಜೊತೆಗೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಕೂಡ ಇರೋದಿಲ್ಲ. ಹಾಗಾಗಿ ಯಾವತ್ತೇ ಇನ್ವೆಸ್ಟ್ ಮಾಡಿದ್ರು ಕಂಪನಿಯ ಬಿಸ್ನೆಸ್ ನೋಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿದೆ ಅನ್ಸಿದ್ರೆ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಎಸ್ಪೆಷಲಿ ರಾಕೆಟ್ ತರ ಮೇಲೆ ಹೋಗುವಂತ ಸ್ಟಾಕ್ ಗಳನ್ನ ಪ್ರೈಸ್ ನೋಡಿ ಅಟ್ರಾಕ್ಟ್ ಆಗ್ಲೇಬೇಡಿ. ಅದು ಡಿಸಾಸ್ಟರ್ ಗೆ ಮೊದಲ ಹೆಜ್ಜೆ ಆಗುತ್ತೆ ಅಟ್ರಾಕ್ಟ್ ಆದ್ರೆ. ಸೊ ಈ ಕಂಪನಿ ಬಗ್ಗೆ ಬಂದಿರುವಂತ ಒಂದು ಅಪ್ಡೇಟ್ ಏನಂತಂದ್ರೆ, ಕಂಪನಿ ಮುಂಬೈನ ಭಿವಂಡಿಯಲ್ಲಿ ಮದರ್ ವೇರ್ ಹೌಸ್ ಅನ್ನ ಶುರು ಮಾಡಿದೆ. ಹೊಸದಾಗಿ ಮದರ್ ವೇರ್ ಹೌಸ್ ಸ್ಟಾರ್ಟ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿದೆ. ಖಂಡಿತ ವೇರ್ ಹೌಸ್ ಸ್ಟಾರ್ಟ್ ಮಾಡೋದು ಅಂತಂದ್ರೆ ಅದು ಒಳ್ಳೆ ಮೂವ್. ಜೊತೆಗೆ ಭಿವಂಡಿ ಅಂತಂದ್ರೆ ಒಂದು ಬಿಸ್ನೆಸ್ ಪ್ಲೇಸ್ ಅದು. ಸೊ ಕನ್ಸ್ಯೂಮರ್ ಬಿಸ್ನೆಸ್ ಅನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಭಿವಂಡಿನಲ್ಲಿ ವೇರ್ ಹೌಸ್ ಶುರು ಮಾಡಿದೆ. ಆ ಕಾರಣದಿಂದ ಪಾಸಿಟಿವ್ ಅಪ್ಡೇಟ್ ಇದೆ. ಬಟ್ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈಗ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1400% ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ನೋಡಬಹುದು, 2019ರಿಂದ ಚಾರ್ಟ್ ಅನ್ನ ಸೇಮ್ ರೇಂಜ್ ಅಲ್ಲಿ ಇತ್ತು ಅಪ್ ಟು 2023ವರೆಗೂ ಕೂಡ. 2023ರಿಂದ ಇಲ್ಲಿವರೆಗೂ ಒಳ್ಳೆ ರ್ಯಾಲಿ ಬಂದು ನಂತರ 34-35% ಡೌನ್ ಆಗಿದೆ. ತುಂಬಾನೇ ರಿಸ್ಕಿ ಕಂಪನೀಸ್. ಮಾರ್ಕೆಟ್ ಕ್ಯಾಪ್ ನೋಡಿದ ತಕ್ಷಣ ನೀವು ಅರ್ಥ ಮಾಡ್ಕೊಳ್ಬಹುದು. ಎಸ್ಪೆಷಲಿ ಇಲ್ಲೆಲ್ಲಾದ್ರೂ ನೋಡಿದ್ರೆ 200-300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುತ್ತೆ. ಇಷ್ಟು ರ್ಯಾಲಿಯ ನಂತರ ಮಾರ್ಕೆಟ್ ಕ್ಯಾಪ್ 2300 ಕೋಟಿಗೆ ಬಂದಿದೆ. ಹಾಗೆ ನೀವು ಆ ರೀತಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಿಮ್ಗೆ ಕ್ಲಾರಿಟಿ ಇರಬೇಕು, ನಾನು ಯಾಕೆ ಈ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಅದಕ್ಕೆ ಬೈ ಮಾಡ್ತಿದ್ದೀನಿ ಅಂತಂದ್ರೆ ಡೌನ್ ಫಾಲ್ ಆದಾಗ ಭಯ ಪಡೋ ಅವಶ್ಯಕತೆ ಇಲ್ಲ, ನೀವು ಭಯ ಪಡೋದು ಇಲ್ಲ. ಯಾಕಂದ್ರೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರೋದ್ರಿಂದ 30, 40, 50, 60% ಬೀಳುತ್ತೆ ಅನ್ನೋ ಪ್ರಾಬಬಿಲಿಟಿ ನಿಮಗೆ ಗೊತ್ತಿದೆ ಈಗಾಗಲೇ. ಬಟ್ ರ್ಯಾಂಡಮ್ ಆಗಿ ಬೈ ಮಾಡಿದ್ರೆ ಖಂಡಿತ ಆಲ್ಮೋಸ್ಟ್ ಈಗಾಗಲೇ ಲಾಸ್ ಅಲ್ಲಿ ತುಂಬಾ ಜನ ಎಕ್ಸಿಟ್ ಆಗಿರ್ತೀರಿ. ಯಾವುದೇ ಕಾರಣಕ್ಕೂ ರ್ಯಾಂಡಮ್ ಆಗಿ ಬೈ ಮಾಡಕ್ ಹೋಗ್ಬೇಕು. ಕಂಪನಿಗಳನ್ನ ಸ್ಟಡಿ ಮಾಡಿ, ಆ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಮಾತ್ರ ಬೈ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಅದು ಎಷ್ಟೇ ರ್ಯಾಲಿ ಹೋದ್ರು ಸರಿ ಆ ಕಂಪನಿ. ಅಥವಾ ನೀವು ನಮ್ಮ ಲಕ್ ಅನ್ನ ಟ್ರೈ ಮಾಡೋಣ ಅನ್ನೋದಾದ್ರೆ ಏನೋ 5,000 10,000 ಇನ್ವೆಸ್ಟ್ ಮಾಡಿದ್ರೆ ಓಕೆ, ಬೆಳೆದ್ರೆ 5,000 10,000 50,000 ಆಗ್ಬೋದು, ಲಕ್ಷನೂ ಆಗ್ಬೋದು, ಇಲ್ಲ ಅದು 5-10 ಸಾವಿರ ಝೀರೋ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಆ ರೀತಿ ಟ್ರೈ ಮಾಡೋದಾದ್ರೆ ಓಕೆ, ಬಟ್ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಖಂಡಿತ ರಾಂಗ್ ಡಿಸಿಷನ್ ಆಗುತ್ತೆ. ನಂತರ FSN E commerce ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಗೆ ಸಂಬಂಧಪಟ್ಟಂತೆ ಕಂಪನಿಯ ಮ್ಯಾನೇಜ್ಮೆಂಟ್ ಮಾಹಿತಿಯನ್ನು ಹಂಚಿಕೊಂಡಿದೆ. ಮೋರ್ ದನ್ 20% ರೆವೆನ್ಯೂ ಗ್ರೋತ್ ಅನ್ನ Q1 ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ನಾವು ಅಂತ ಹೇಳ್ಕೊಂಡಿದೆ. ಆ ಕಾರಣದಿಂದ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನಾಳೆ ಬರುತ್ತೆ ಅಂತ. ನಂತರ ಕೋಫೋರ್ಜ್ ಒಂದು ಅಕ್ವಿಸಿಷನ್ ಮಾಡಿದೆ. ಆ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇಲ್ಲಿ ನ್ಯೂಸ್ ಅವೈಲೇಬಲ್ ಇಲ್ಲ. ಸಿಗ್ನಿಟಿ ಟೆಕ್ನಾಲಜೀಸ್ ಅಲ್ಲಿ ನಿಯರ್ಲಿ 28% ಸ್ಟೇಕ್ ಅನ್ನ ತಗೊಂಡಿದೆ. ಆ ಕಾರಣದಿಂದ ಕೋಫೋರ್ಜ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ಅಕ್ವಿಸಿಷನ್ ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ.
ನಂತರ KPI green ಸುದ್ದಿಯಲ್ಲಿರುತ್ತೆ. ತುಂಬಾ ಜನ ಈಗಾಗಲೇ KPI green ನ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಮಾಹಿತಿಯನ್ನ ಕೇಳ್ತಾ ಇದ್ದೀರಿ. ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಈಗಾಗಲೇ, ಅಂದ್ರೆ ಈ ಹಿಂದೆ ಅನೌನ್ಸ್ ಆದಾಗಲೇ ನಾನು ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದ್ದೀನಿ. ಹಳೆ ವಿಡಿಯೋ ಅವೈಲೇಬಲ್ ಇದೆ, ಬೇಕಿದ್ರೆ ನೋಡಬಹುದು. ಈಗ ಜಸ್ಟ್ ಕಂಪನಿ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿದೆ, ಯಾವತ್ತು ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಈ ಹಿಂದೆನೆ ಅನೌನ್ಸ್ ಮಾಡಿತ್ತು, ಅವಾಗ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ ಈಗಾಗಲೇ. ನಂತರ ಕಂಪನಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಕೂಡ ಬಂದಿದೆ. ನೋಡಬಹುದು ನೀವು ಇಲ್ಲಿ, signing of power purchase agreement for 50 megawatt comprising of 50 megawatt solar and 16.8 megawatt wind, solar wind hybrid power project. So ಒಳ್ಳೆ ನ್ಯೂಸ್, ಪವರ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನು ಕೂಡ ಮಾಡ್ಕೊಂಡಿದೆ. ಅರೌಂಡ್ 50 ಮೆಗಾವ್ಯಾಟ್ ಪ್ರಾಜೆಕ್ಟ್ ಇದು. ಈ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಹಾಗೆ ನಾವು ಸ್ಟಾಕ್ ಸ್ಪ್ಲಿಟ್ ನ ವಿಚಾರಕ್ಕೆ ಬಂದ್ರೆ ನೋಡಬಹುದು, ರೆಕಾರ್ಡ್ ಡೇಟ್ ಜುಲೈ 18, 2024. ಜುಲೈ 18 ಅಂತಂದ್ರೆ ಜುಲೈ 17 ಎಕ್ಸ್ ಡೇಟ್ ಇರುತ್ತೆ. ಅಂದ್ರೆ ಇನ್ ಕೇಸ್ ಜುಲೈ 17 ಮಾರ್ಕೆಟ್ ಓಪನ್ ಇದ್ರೆ ಜುಲೈ 17 ಎಕ್ಸ್ ಡೇಟ್ ಇರುತ್ತೆ. ಇನ್ ಕೇಸ್ ಜುಲೈ 17 ಏನಾದರೂ ರಜೆ ಅಂತಂದ್ರೆ ಜುಲೈ 16 ಎಕ್ಸ್ ಡೇಟ್ ಇರುತ್ತೆ. ಅಂದ್ರೆ ಅದಕ್ಕಿಂತ ಒಂದಿನ ಮುಂಚೆ. ಯಾಕಂದ್ರೆ ಈ ವೀಕಲ್ಲಿ, ಅಂದ್ರೆ 17, 18 ಆ ವೀಕಲ್ಲಿ ಒಂದು ರಜೆ ಕೂಡ ಇದೆ. Maybe if I am not wrong, Muharram last day ಅನ್ಸುತ್ತೆ. ಸೊ ಇನ್ ಕೇಸ್ 17ನೇ ತಾರೀಕು ರಜೆ ಇದ್ರೆ ಅದಕ್ಕಿಂತ ಒಂದಿನ ಮುಂಚೆ ಎಕ್ಸ್ ಡೇಟ್ ಆಗಿರುತ್ತೆ. ಸೊ ಎಕ್ಸ್ ಡೇಟ್ಗೆ ಅಡ್ಜಸ್ಟ್ ಆಗುತ್ತೆ ಸ್ಟಾಕ್ ಪ್ರೈಸ್. ಹಾಗಾಗಿ ಯಾರೆಲ್ಲ ಎಕ್ಸ್ ಡೇಟ್ಗೆ ಮುಂಚೆ ತಗೊಳ್ತಾರೋ ಅವರೆಲ್ಲರೂ ಕೂಡ ಸ್ಪ್ಲಿಟ್ಗೆ ಎಲಿಜಿಬಲ್ ಇರ್ತಾರೆ. 1:2 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗುತ್ತೆ. ಅಂದ್ರೆ ಒಂದು ಶೇರು ಎರಡು ಶೇರ್ಗಳಾಗುತ್ತೆ. ಸೊ ಇಲ್ಲೇ ಇದೆ ನೋಡ್ಬೋದು, ಸ್ಟಾಕ್ ಫೇಸ್ ವ್ಯಾಲ್ಯೂ ಬಂದು 10 ರೂಪಾಯಿ ಇದೆ. ಸೊ ಅದನ್ನು 5 ರುಪಿ ಮಾಡ್ತಿದ್ದಾರೆ. ಅಂದ್ರೆ ಒಂದನ್ನ ಎರಡು ಶೇರ್ಗಳನ್ನಾಗಿ ಮಾಡ್ತಿದ್ದಾರೆ. ಇದರಿಂದ ನಿಮಗೆ ದೊಡ್ಡ ಬೆನಿಫಿಟ್ ಏನ್ ಸಿಗೋದಿಲ್ಲ, ಯಾಕಂದ್ರೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಎಕ್ಸ್ ಡೇಟ್ಗೆ 1800 ರೂಪಾಯಿ ಇದೆ ಅಂತಂದ್ರೆ ಒಂದು ಶೇರಿನ ಬೆಲೆ ಅಡ್ಜಸ್ಟ್ ಆಗಿ 900 ರೂಪಾಯಿಗೆ ಬರುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಮ್ ಇರುತ್ತೆ, ಬಟ್ ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಏನು ಬೆನಿಫಿಟ್ ಸಿಗೋದಿಲ್ಲ, ಲಾಂಗ್ ರನ್ ಅಲ್ಲಿ ಖಂಡಿತ ಇದರ ಲಾಭ ಇದ್ದೇ ಇರುತ್ತೆ. ನೋಡೋಣ, ಎರಡು ನ್ಯೂಸ್ಗಳಿದಾವೆ. ಒಂದಂತೂ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು, 50 ಮೆಗಾವ್ಯಾಟ್ ಪ್ರಾಜೆಕ್ಟ್. ಇನ್ನು ಉಳಿದಂತೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಈ ಹಿಂದೆ ಅನೌನ್ಸ್ಮೆಂಟ್ ಮಾಡಿತ್ತು, ಈಗ ಜಸ್ಟ್ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ ಅಷ್ಟೇ. ನಂತರ SBI Cards and Payment Services, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಇದು ಕೂಡ ಒಳ್ಳೆ company, but for time being under performance ಅನ್ನ ಮಾಡ್ತಾ ಇದೆ. ಆಲ್ಮೋಸ್ಟ್ 700, 800 ರೇಂಜ್ ಅಲ್ಲಿ ತುಂಬಾ ದಿನದಿಂದ ಸ್ಟಾಕ್ ಇದೆ ನೋಡಬಹುದು. ಒನ್ ಇಯರ್ ಅಲ್ಲಿ 14% ಡೌನ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2020 ಮಾರ್ಚ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ, ರಾಂಗ್ ಟೈಮ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಇದು. ಯಾಕಂದ್ರೆ 13 ಮಾರ್ಚ್ ಲಿಸ್ಟ್ ಆಯ್ತು, ಅದರ ನಂತರ ಕೋವಿಡ್ ಬಂತು. ಸೊ ಕಂಟಿನ್ಯೂಸ್ ಡೌನ್ ಫಾಲ್ ನೀವು ಇಲ್ಲಿ ನೋಡಬಹುದು. ಲಿಸ್ಟ್ ಆದ ನಂತರ ಸುಮಾರು 50% ಕರೆಕ್ಷನ್ ಆಗಿತ್ತು. ಬಿಸ್ನೆಸ್ ವೈಸ್ ಖಂಡಿತ ಒಳ್ಳೆ ಕಂಪನಿನೇ, ಫಾರ್ ಟೈಮ್ ಬೀಯಿಂಗ್ ಸ್ಟ್ರಗಲ್ ಮಾಡ್ತಿದೆ. ಸೊ ಮೇ 2020 ಪ್ರೈಸ್ ನೋಡಬಹುದು, 500 ರೇಂಜಿಗೆ ಬಂದಿತ್ತು. ಸೊ ನಂತರ ಒಳ್ಳೆ ಕಮ್ ಬ್ಯಾಕ್ ಬಂತು. ಬಟ್ ಆ ಕಮ್ ಬ್ಯಾಕ್ 2021 ಅಕ್ಟೋಬರ್ ನಂತರ ಬಂದಂತ ಮಾರ್ಕೆಟ್ ಕರೆಕ್ಷನ್ ಅಲ್ಲಿ ಮತ್ತೆ ವೈಪ್ ಔಟ್ ಆಯ್ತು. ಈಗಲೂ ಕೂಡ ಅರೌಂಡ್ 5ರಿಂದ 36% ಡೌನ್ ಅಲ್ಲಿ ಇದೆ. ಖಂಡಿತ ಬಿಸ್ನೆಸ್ ವೈಸ್ ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಬಟ್ ರಾಂಗ್ ಟೈಮ್ ಅಲ್ಲಿ ಬಂದು ರಾಂಗ್ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದೆ ಇನ್ನೂ ಕೂಡ. ಈ ಕಂಪನಿ ಯಾಕೆ ಸುದ್ದಿಯಲ್ಲಿರುತ್ತೆ ಅಂತಂದ್ರೆ, ಕಂಪನಿಯ ಡೆಪ್ಯೂಟಿ ಸಿಇಒ ಆಗಿದ್ದಂತ ಅಮೃತೇಶ್ ಮೋಹನ್ ಅವರು ರಿಸೈನ್ ಮಾಡಿದ್ದಾರೆ. ಅವರನ್ನ SBIಗೆ ಮೂವ್ ಮಾಡಿದ್ದಾರೆ. SBI cards ಇಂದ SBIಗೆ ಮೂವ್ ಮಾಡಿದ್ದಾರೆ. ಹಾಗಾಗಿ ಅವರು ರೆಸಿಗ್ನೇಷನ್ ಕೊಟ್ಟಿದ್ದಾರೆ. ಆ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಖಂಡಿತ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಬಟ್ ಫಾರ್ ಟೈಮ್ ಬೀಯಿಂಗ್ ಖಂಡಿತ ಸ್ಟ್ರಗಲ್ ಮಾಡ್ತಿದೆ. ನಂತರ KSB, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಅಂದ್ರೆ ಇದು ಕೂಡ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ಕಂಪನಿ ಈ ಹಿಂದೆನೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನ ಈಗ ಅನೌನ್ಸ್ ಮಾಡಿದೆ. 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಇದು 25 ಜುಲೈ ರೆಕಾರ್ಡ್ ಡೇಟ್ ಆಗಿರುತ್ತೆ. ಅಂದ್ರೆ ರೆಕಾರ್ಡ್ ಡೇಟ್ ಗಿಂತ ಒಂದಿನ ಮುಂಚಿನ ದಿನ ಮಾರ್ಕೆಟ್ ಓಪನ್ ಇದ್ರೆ ಅದು ಎಕ್ಸ್ ಡೇಟ್ ಆಗುತ್ತೆ. ಎಕ್ಸ್ ಡೇಟ್ ಗೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. 1:5 ಅಂತಂದ್ರೆ 5,000 ರೇಂಜ್ ಅಲ್ಲಿ ಇದ್ರೆ ಸ್ಟಾಕ್ 1,000 ರೇಂಜಿಗೆ ಬರುತ್ತೆ KSB limited. ನೋಡೋಣ ಯಾವ ರೀತಿಯ ಪರ್ಫಾರ್ಮೆನ್ಸ್ ನಾಳೆ ಬರುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. 17,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, 133%. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮೊನ್ನೆ ಈ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಕವರ್ ಮಾಡಿದಾಗಲೂ ಕೂಡ ಇದನ್ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಟಾಟಾ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ನೋಡಬಹುದು, "Company rolls out roof top solar offering." Company ಉತ್ತರ ಪ್ರದೇಶದಲ್ಲಿ ಘರ್ ಘರ್ ಸೋಲಾರ್ ಇನಿಷಿಯೇಟಿವ್ ಶುರು ಮಾಡಿದೆ. ಈ ಯೋಜನೆ ಅಡಿ ಮ್ಯಾಕ್ಸಿಮಮ್ 1,08,000ದವರೆಗೂ ಕನ್ಸ್ಯೂಮರ್ಸ್ ಸಬ್ಸಿಡಿಯನ್ನ ಪಡ್ಕೊಳ್ಬಹುದು. ಅದರಲ್ಲಿ 78,000 ಸೆಂಟ್ರಲ್ ಗವರ್ನಮೆಂಟ್ ಪೇ ಮಾಡುತ್ತೆ. ಸೊ ನೋಡೋಣ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಸ್ಟಾಕ್ ಅಲ್ಲಿ ಅಂತ. ಸೊ ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಫೆಡರಲ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಬಜಾಜ್ ಅಲಯನ್ಸ್ ಜೊತೆ ಇನ್ಶೂರೆನ್ಸ್ ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಆ ಕಾರಣದಿಂದ ಬಜಾಜ್ ಅಲಯನ್ಸ್ ಅಂಡ್ ಫೆಡರಲ್ ಬ್ಯಾಂಕ್ ಇದು ಕೂಡ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಒಂದು ರೀಸೆಂಟ್ ಅಪ್ಡೇಟ್ ನೋಡಬಹುದು. ಶೇರ್ ಖಾನ್ ಅವರು ಇದಕ್ಕೆ ಬೈ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. 220 ಟಾರ್ಗೆಟ್ ಪ್ರೈಸ್ ಕೊಟ್ಟಿದ್ದಾರೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈಗಾಗಲೇ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ನಿಯರ್ಲಿ 3%. ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನಾಳೆ ಅಬ್ಸರ್ವ್ ಮಾಡಬಹುದು. ನಂತರ ಟೊರೆಂಟ್ ಪವರ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಫಂಡ್ ರೈಸಿಂಗ್ ಬಗ್ಗೆ ಸುದ್ದಿಯಲ್ಲಿರುತ್ತೆ. ನೋಡಬಹುದು, "Torrent Power seeks shareholders nod to raise up to 5,000 crore via equity shares." Equity ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರಕ್ಕೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಅನ್ನ ಕೇಳಿದೆ. ಸೊ ಆ ಕಾರಣದಿಂದ ಟೊರೆಂಟ್ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ನೋಡಬಹುದು, ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಜೊತೆಗೆ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ರೈಲ್ವೆ ಶೇರ್ಗಳು ಶುಕ್ರವಾರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ವು. ಸಾಕಷ್ಟು ಪಾಸಿಟಿವ್ ಅಪ್ಡೇಟ್ಸ್ ಬಂದಿತ್ತು, ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ವು. ನಾಳೆ ಕೂಡ ಈ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಜೊತೆಗೆ ಈಗ ಬಜೆಟ್ ಅಪ್ಡೇಟ್ ಕೂಡ ಬಂದಿದೆ. 23 ಜುಲೈಗೆ ಬಜೆಟ್ ಇರುತ್ತೆ ಅಂತ. ಮೊನ್ನೆ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಬರುತ್ತಾ, ಅಂದ್ರೆ ಪ್ರಾಫಿಟ್ ಬುಕ್ಕಿಂಗ್ ಕಂಡು ಬರುತ್ತಾ, ಅದನ್ನ ಅಬ್ಸರ್ವ್ ಮಾಡಬಹುದು ರೈಲ್ವೆ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ನಾಳೆ. ನಂತರ ಡಿಫೆನ್ಸ್ ಸ್ಟಾಕ್ ಗಳಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಎಸ್ಪೆಷಲಿ ಗುರುವಾರ, ಶುಕ್ರವಾರ ಎರಡು ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಡಿಫೆನ್ಸ್ ಸ್ಟಾಕ್ ಗಳು ಕೊಟ್ಟಿದ್ದು. ಅದಕ್ಕೂ ಕೂಡ ಸಾಕಷ್ಟು ನ್ಯೂಸ್ಗಳು ಕಾರಣ ಆಗಿತ್ತು. ಇವುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು.
ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ನಾಳೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಲಿ ಅಂತ ಡಿಫೆನ್ಸ್ ಅಂಡ್ ರೈಲ್ವೆ ಷೇರುಗಳಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.